Chikkaballapur ಕ್ಕೆ ತೆಲುಗು ಸ್ಟಾರ್ ಪವನ್ ಕಲ್ಯಾಣ್ ಬರ್ತಾರೆ ಅನ್ನುವಂಥ ಮಾಹಿತಿ ಇದೆ. BJP ಪರ ಅವ್ರು ಪ್ರಚಾರ ನಡೆಸ್ತಾರೆ ಅನ್ನುವಂಥ ಮಾಹಿತಿ ಕೂಡ ದಟ್ಟವಾಗಿ ಹರಿದಾಡ್ತಾ ಇದೆ. ಇದ್ರ ಜೊತೆ ಜೊತೆಗೆ ಪವನ್ ಕಲ್ಯಾಣ್ ಆಗಮನಕ್ಕೆ ಸಂಬಂಧಪಟ್ಟಂತೆ ಈಗ PradeepEshwar, Chikkaballapur ದ ಶಾಸಕ PradeepEshwar ಮಾತನಾಡಿದ್ದಾರೆ. ರಾಜಕೀಯಕ್ಕೋಸ್ಕರ ಪವನ್ ಕಲ್ಯಾಣ್ರನ್ನ ಕರ್ಕೊಂಡ್ಬರ್ಲಾಗ್ತಾ ಇದೆ, ಆದರೆ ಅವ್ರು ನನ್ನ ಬಗ್ಗೆ ಆಗಲಿ ರಕ್ಷಾರಾಮಯ್ಯ ಬಗ್ಗೆ ಆಗಲಿ ಮಾತನಾಡಲ್ಲ. ಈ Chikkaballapur ಕ್ಷೇತ್ರಕ್ಕೆ ನಾನೇ ಪವನ್ ಕಲ್ಯಾಣ್ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಅವ್ರು ಏನಂದ್ರು ನೋಡೋಣ ಬನ್ನಿ.
ನಾನು ಪವನ್ ಕಲ್ಯಾಣ್ ದೊಡ್ಡ ಫ್ಯಾನು ಸರ್. ರಾಜಕೀಯವಾಗಿ ಅವ್ರು ಬರ್ತಾ ಇರ್ಬೋದು, ನಾನು ವೈಯಕ್ತಿಕವಾಗಿ ಪವನ್ ಕಲ್ಯಾಣ್ ಅವರು ದೊಡ್ಡ ಫ್ಯಾನು, ನಾನು ಅವ್ರನ್ನ ಇಷ್ಟಪಡ್ತೀನಿ. ಮೆಗಾಸ್ಟಾರ್ ಚಿರಂಜೀವಿ ಅವ್ರು ನಾನು ಗೆದ್ದಾಗ ನಾನು ಮಾರ್ಕೆಟಲ್ಲಿ ಮೂಟೆ ಹೊತ್ತಿದ್ದೆ, ಮುಠಾ ಮೇಸ್ತ್ರಿದು. ಆ ವಿಡಿಯೋ ಅವ್ರು ನೋಡಿ ಇನ್ಸ್ಪೈರ್ ಆಗಿ ನನ್ನ ಮನೆಗೆ ಹೋಗಿ ನನಗೆ ಊಟ ಮಾಡಿಸಿ ಒಳ್ಳೇದಾಗಲಿ ಅಂತ ನನಗೆ ಟಿಪ್ಸ್ ಕೊಟ್ಟು ಕಳಿಸಿದ್ರು. ಪವನ್ ಕಲ್ಯಾಣ್ ಅವರು ನನಗೆ ಆಶೀರ್ವಾದ ಮಾಡಿದ್ರು. ಇವತ್ತು ಅವ್ರು ರಾಜಕೀಯವಾಗಿ BJP ಜೊತೆ ಇದ್ದಾರೆ. ಆದರೆ ನೀವು ನೋಡ್ತಾ ಇರಿ, ನಾಳೆ ಪವನ್ ಕಲ್ಯಾಣ್ ಅವ್ರು ಬಂದರೆ ಒಂದೇ ಒಂದು ಮಾತು ರಕ್ಷಾರಾಮಯ್ಯ ಅವ್ರ ವಿರುದ್ಧವಾಗಲಿ ನನ್ನ ಬಗ್ಗೆ ಒಂದು ಮಾತು ಮಾತಾಡಲ್ಲ. ಆದರೆ ಅವರು ಪಕ್ಷದಲ್ಲಿದ್ದಾರೆ, ಇವ್ರು ಬಲವಂತ ಮಾಡ್ತಿದ್ದಾರೆ. ಬಂದು ಹಂಗೆ ಸುಮ್ಮನೆ ಬಂದು ನನಗೆ ಗೊತ್ತಿರೋ ಪ್ರಕಾರ ಸುಧಾಕರ್ಗೆ ಓಟ್ ಕೊಡಿ ಅಂತ ಕೂಡ ಅವ್ರು ಕೇಳಲ್ಲ. ಪವನ್ ಕಲ್ಯಾಣ್ ಫ್ಯಾನ್ಸ್ ನಾವೆಲ್ಲ. ಸೊ ಅವ್ರು ಬರ್ತಾ ಇದ್ದಾರೆ, ಅದು ರಾಜಕೀಯ ಬೇರೆ, ವೈಯಕ್ತಿಕ ಬೇರೆ. Chikkaballapur ಕ್ಕೆ ನಾನೇ ಪವನ್ ಕಲ್ಯಾಣ್.